ಇವತ್ತೊಂದು cake ಮಾಡೋಣ ಅಂತ ಬಂದಿದ್ದೀನಿ. ಈಗ ಅದೇ ಒಂದು ಕಪ್ಪಲ್ಲಿ ಮೈದಾ ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಅರ್ಧ ಕಪ್ ಸಕ್ಕರೆ ಪುಡಿ. ಇಲ್ಲಿ ನಾನು ಚಾಕ್ಲೇಟ್ ಪೌಡ್ರ್ ಹಾಕೋದ್ರಿಂದ ಅದು ಸ್ವೀಟ್ ಇರೋದ್ರಿಂದ ನಾನು ಸ್ವಲ್ಪನೇ ಕಡಿಮೆ ತೊಗೊಂಡಿದ್ದೀನಿ ಸಕ್ಕರೆ ಪೌಡ್ರು. ನೀವು ಚಾಕ್ಲೇಟ್ ಯೂಸ್ ಮಾಡ್ತಾಯಿಲ್ಲ, ಸ್ವೀಟ್ ಚಾಕ್ಲೇಟ್ ಪೌಡ್ರು ಇಷ್ಟಪಡ್ತಾ ಇಲ್ಲ, ಇದು ಯೂಸ್ ಮಾಡ್ತಾಯಿಲ್ಲ ಅಂದಾಗ ನೀವು ಸಕ್ಕರೆನ ಒಂದು ಕಪ್ಪೇ ಹಾಕೋಬೇಕಾಗುತ್ತೆ. ಸೊ ಅದನ್ನು ಜರಡೆ ಇಟ್ಕೋಬೇಕು ಫಸ್ಟು, ಯಾಕೆ ಅಂದರೆ ಅದು ಗಂಟು ಗಂಟು ಇದ್ದರೆ ಚೆನ್ನಾಗಿ ಬರಲ್ಲ ಕೇಕ್. ಆದ್ದರಿಂದ ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ನಾನಿಲ್ಲಿ ಬೇಕಿಂಗ್ ಪೌಡರ್ ಮತ್ತು ಬೇಕಿಂಗ್ ಸೋಡಾ ಹಾಕೋತಾ ಇದ್ದೀನಿ, ಮತ್ತು ಹಾಗೆ ವೆನಿಲಾ ಎಸೆನ್ಸ್ ಹಾಕೋತಾ ಇದ್ದೀನಿ. ಅದೆಲ್ಲ ಆದಮೇಲೆ ಒಂದು 2-3 ಸ್ಪೂನ್ ಆಯಿಲ್ ಹಾಕ್ಕೋತಾ ಇದ್ದೀನಿ. ಆಯಿಲ್ ಇಲ್ಲ ಅಂದರೆ ಬೆಣ್ಣೆ ಕೂಡ ಯೂಸ್ ಮಾಡ್ಬೋದು. ಮತ್ತು ಅದಕ್ಕೆ 1 ಕಪ್ ಆಗುವಷ್ಟು ಹಾಲು ಹಾಕ್ತಾಯಿದ್ದೀನಿ. ಇದನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಒಂದು ಮಿಸ್ಟೇಕು, ಇದನ್ನು ಕೇಕುಗಳು ಮಾಡಬೇಕಾದ್ರೆ ಬೇಕಿಂಗ್ ಸೋಡಾ ಮತ್ತು ಬೇಕಿಂಗ್ ಪೌಡರ್ನ ನೋಡಿಕೊಂಡು ಹಾಕಿ, ಸ್ವಲ್ಪನೇ ಮೆಷರ್ಮೆಂಟ್ ನೋಡಿಕೊಂಡು ಎಷ್ಟು ಜನಕ್ಕೆ ಮಾಡ್ತಾಯಿದ್ದೀವಿ, ಎಷ್ಟು ಕಪ್ ಮಾಡ್ತಾಯಿದ್ದೀವಿ ಅಂತ ನೋಡಿಕೊಂಡು ಹಾಕಬೇಕಾಗುತ್ತೆ. ಈಗ ನೆಕ್ಸ್ಟು ಅದೆಲ್ಲ ಚೆನ್ನಾಗಿ ನೀಟಾಗಿ ಮಿಕ್ಸ್ ಆದಮೇಲೆ ನಾನು ಒಂದು ಬೌಲ್ಗೆ 3 ಬೌಲ್ ತೊಗೊಂಡಿದ್ದೀನಿ ಇಲ್ಲಿ. ಅದಕ್ಕೆ ನೀಟಾಗಿ ಆಯಿಲೇ ಹಾಕ್ಕೊಂಡಿದ್ದೀನಿ ಇಲ್ಲಿ. ಆಯಿಲ್ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ, ಕಚ್ಕೋಬಾರ್ದು ಅನ್ನೋ ಕಾರಣಕ್ಕೆ. ಇದೆಲ್ಲ ನೀಟಾಗಿ ಇದಕ್ಕೂ ಕೂಡ ಹಾಕ್ತೀನಿ. ಇದನ್ನು ಕ್ಯಾಪ್ ಹಾಕಿಡೋಣ ಅಂದ್ಬಿಟ್ಟು, ಇದು ಮನೆಯಲ್ಲೇ ಇತ್ತು, ಆದ್ದರಿಂದ ಸುಮ್ಮನೆ ಇಟ್ಟು ಎಸೆಯೋದೇನಕ್ಕೆ ಅಂದ್ಬಿಟ್ಟು ಇದರಲ್ಲೇ ಮಾಡೋಣ ಅಂದ್ಬಿಟ್ಟು ಇದರಲ್ಲೇ ಯೂಸ್ ಮಾಡ್ತಾಯಿದ್ದೀನಿ. ಇದರಲ್ಲಿ ನಾನು ಮಾಡಿದ ಮಿಸ್ಟೇಕು, ಸೋಡಾ ಜಾಸ್ತಿ ಆಗೋಯ್ತು. ಸೋಡಾ ಜಾಸ್ತಿ ಆಯಿತು ಅಂದರೆ ನಿಮಗೆ ಗೊತ್ತಿರುತ್ತೆ, ತಿನ್ನೋಕ್ಕೆ ಅಷ್ಟು ಎಷ್ಟೇ ರುಚಿ ಇದ್ರೂ ಅದು ತಿನ್ನೋಕ್ಕೆ ಒಂಥರ ಕಷ್ಟ ಆಗ್ಬಿಡುತ್ತೆ. ಆಮೇಲೆ ಇದರಲ್ಲಿ ನೀವು ಇದನ್ನು ಫಿಲ್ ಮಾಡ್ಬೇಕಾದ್ರೆ ಯಾವುದೇ ಬೌಲ್ಗಾದರೂ ಹಾಕಿದ್ರು ನೀವು ಅರ್ಧ ಮಾತ್ರ ಫಿಲ್ ಮಾಡಿ, ಫುಲ್ಲು ಫಿಲ್ ಮಾಡೋಕ್ಕೆ ಹೋಗಬೇಡಿ. ಅದು ನಮಗೆ ನೋಡಿದ್ರೆ ಹಂಗೆ ಅನಿಸುತ್ತೆ ಅರ್ಧ ಐತೆ ಅಂತ, ಬಟ್ ತುಂಬ ಕಡಿಮೆನೇ ಹಾಕ್ಕೊಳ್ಳಿ. ಇಲ್ಲ ಅಂದರೆ ಫುಲ್ಲು ಮೇಲೆ ಉಕ್ಕಿ ಬಂದುಬಿಡುತ್ತೆ. ನನ್ನ ವೀಡಿಯೋ ಫುಲ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಾನು ಏನೆಲ್ಲ ಮಿಸ್ಟೇಕ್ ಮಾಡಿದ್ದೀನಿ ಅಂತ. ಏಕೆಂದರೆ ನನ್ನ ಕೇಕು, ಸ್ವೀಟ್ಸು ಇದೆಲ್ಲ ತುಂಬ ಅಂದರೆ ತುಂಬ ರೇರು, ನಾನು ಮಾಡೋದೇ ಇಲ್ಲ, ತಿನ್ನೋದೂ ಇಲ್ಲ. ಆದ್ದರಿಂದ ನನಗೆ ಇದೆಲ್ಲ ಅಷ್ಟು ಐಡಿಯಾ ಇಲ್ಲ ಮಾಡೋದು. ಸೊ ಈಗ ವೀಡಿಯೋ ಮಾಡೋ ಕಾರಣ ಮಾಮ ಹೃದಯಂಗೋಸ್ಕರ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಆದ್ದರಿಂದ ಜಾಸ್ತಿ ಮಾಡದೇ ಇರೋ ಕಾರಣ ನಾನು ಸ್ವಲ್ಪ ಕೆಲವೊಂದು ತುಂಬಾ ಮಿಸ್ಟೇಕ್ಸ್ ಕೂಡ ಆಗಿದೆ. ಈಗ ಲಾಸ್ಟಲ್ಲಿ ಇದೆಲ್ಲ ಫಿಲ್ ಆದಮೇಲೆ ಮನೆಯಲ್ಲೇ ಇದ್ದಿದ್ದಂತಹ ಶುಗರ್ ಬಾಲ್ಸ್ ಅಂತ ಬರುತ್ತೆ, ಅದಿತ್ತು. ಹೃದಯ ಒಂದ್ಸಲ ತಂದಿದ್ಲು, ಅದನ್ನು ಒಂದಕ್ಕೆ ಹಾಕಿದ್ದೀನಿ. ಇನ್ನೊಂದಕ್ಕೆ ನಾನು ಮನೆಯಲ್ಲೇ ಮಾಡ್ಕೊಂಡಿರೋವಂಥ ಡ್ರೈ ಫ್ರೂಟ್ಸ್ ಪೌಡ್ರು ಕೂಡ ಇತ್ತು, ಅದನ್ನು ಇನ್ನೊಂದಕ್ಕೆ ಹಾಕ್ಬಿಟ್ಟು ಇನ್ನೂ ಒಂದು ಬೌಲಿಗೆ ಸೇಮ್ ಎರಡೂ ಒಂದು ಏನೋ ಒಂದು ಡಿಸೈನ್ ಮಾಡಿ ಇಟ್ಟೆ. ಈಗ ಇದನ್ನು ಕ್ಯಾಪೆಲ್ಲ ಕ್ಲೋಸ್ ಮಾಡಿಬಿಟ್ಟು ಒಂದು ಬೌಲ್ಗೆ ಹಂಗೆ ಇಟ್ಬಿಟ್ಟು ಏರ್ ಫ್ರೈಯರಲ್ಲಿ ಇಡ್ತಾಯಿದ್ದೀನಿ.
ಏನು ಮಿಸ್ಟೇಕು ಅಂದರೆ, ನಾನು ಹಾಕಿದ್ದು ಒಂದು 2 ಚಿಟಿಕೆ ಅಷ್ಟು ಸೋಡಾ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇಲ್ಲಿ ಜಾಸ್ತಿನೇ ಹಾಕ್ಬಿಟ್ಟೆ ನಾನು. ನಿಜವಾಗ್ಲೂ ಎಷ್ಟು ಬೇಜಾರಾಯಿತು ಅಂದರೆ, ಫಸ್ಟ್ ಟೈಮ್ ಮಾಡಿದ್ದು ನಾನು. ಫಸ್ಟ್ ಟೈಮೆಲ್ಲ ಒಂದು 2-3 ಟೈಮ್ಸ್ ಮಾಡಿದ್ದೆ, ಬಟ್ ಈ ಥರ ಸೋಡಾ ಎಲ್ಲ ಹಾಕಿ ಮಾಡಿರಲಿಲ್ಲ ನಾನು. ಸುಮ್ಮನೆ ಆ ಲಾಸ್ಟ್ ಟೈಮ್ ಮಾಡಿದ್ದಾಗೂ ಇದೇ ಥರನೇ ಪ್ರಾಬ್ಲಮ್ ಆಗಿತ್ತು ಅಂದ್ಬಿಟ್ಟು ನನಗೆ ಸೆಟ್ ಆಗಲ್ಲ ಅಂದ್ಬಿಟ್ಟು ಬಿಟ್ಟೇ ಬಿಟ್ಟಿದ್ದೆ. ಮತ್ತು ಇವಾಗಲೂ ಮತ್ತೆ ಮಾಡಿದ್ದೆ ನಾನು. ಸೊ ಈಗಲೂ ಹಾಗೇ ಆಗಿದೆ. ಬಟ್ ತುಂಬಾ ಬೇಜಾರಾಯಿತು. ಈ ಥರ ಯಾರೂ ಮಿಸ್ಟೇಕ್ ಮಾಡ್ಕೋಬೇಡಿ.